ಕರಾವಳಿಗೆ ಕರಾವಳಿಗೆ ಬ್ಯಾಕ್ ಟು ಬ್ಯಾಕ್ ಭೇಟಿ ಏನಾದರೂ ಸ್ಪೆಷಲ್ ಟಾರ್ಗೆಟ್ ಇದೆಯಾ ಅಂತ ಸರ್ ಕರಾವಳಿಗೆ ಬ್ಯಾಕ್ ಟು ಬ್ಯಾಕ್ ಭೇಟಿ ಕೊಡ್ತಾ ಇದ್ದೀರಿ ಏನಾದರೂ ಸ್ಪೆಷಲ್ ಟಾರ್ಗೆಟ್ ಯಾವುದು ಟಾರ್ಗೆಟ್ ಏನು ಇಟ್ಕೊಂಡು ಮಾಡಲ್ಲ ಫಂಕ್ಷನ್ ಒಪ್ಕೊಂಡಿದ್ದೀನಿ ಬಂದಿದ್ದೀನಿ ಅಷ್ಟೇ ಯಾರೇ ದ್ವೇಷದ ಭಾಷಣ ಮಾಡಬೇಕು ಅವ್ರ ಮೇಲೆ ಐ ಆರ್ ಹಾಕಿ ಹಾಕ್ತಾರೆ ದ್ವೇಷ ಸಮಾಜದಲ್ಲಿ ಒಡಕುಂಟು ಮಾಡ್ತಕ್ಕಂಥದ್ದು ದೇಶವನ್ನು ಉಂಟು ಮಾಡ್ತಕ್ಕಂಥದ್ದು ಒಬ್ಬರಿಂದ ಒಬ್ಬರಿಗೆ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಇದು ಯಾರೇ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ ಎಲ್ಲರ ಮೇಲೂ ಕೂಡ ಐ ಆರ್ ಆಗ್ತದೆ ಮಾತಾಡಿದ್ದಾರೆ ಎಷ್ಟನೇ ಬೈರ ಗೌಡ್ರಿ ಹೇಳಿ ಸರ್ ಆಡಿಟ್ ಆಗುತ್ತಾ ಸರ್ ಆರ್ ಎಸ್ ಎಸ್ ಕೊಟ್ಟರು ಲ್ಯಾಂಡ್ಗಳು ಬಿಲ್ಡಿಂಗ್ಗಳು ಸಿಗ ನನಗೆ ಕೃಷ್ಣ ಕೂಡ ಕೇಳಿ ಕೃಷ್ಣ ಬೈರ ಕೂಡ ಕೇಳಿ ಸರ್ ಸರ್ ಈಗ ಎಸ್ ಐ ಟಿ ತನಿಖೆ ಈ ತಿಂಗಳ ಅಂತ್ಯಕ್ಕೆ ವರದಿ ಕೊಡ್ತಾ ಇದೆ ನಾವು ಇಂಟರ್ಫಿಯರ್ ಆಗಲ್ಲ ಸರ್ ಮತ್ತೆ ಅವರಿಗೆ ಎಸ್ ಐ ಅವರು ಈಗ ಹೋಮ್ ಮಿನಿಸ್ಟ್ರಿ ಹೇಳಿದ್ದಾರೆ ಕೊಡಬಹುದು ಅಂತ ಕೊಡಬಹುದು ಕೊಡದೇ ಇರಬಹುದು ಈ ತಿಂಗಳು ಕೊನೆಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ ಸರ್ ನೀವು ಅವರಿಗೆ ಮತ್ತೆ ವೆಹಿಕಲ್ ನೀವ್ ಹೇಳ್ತಿರಿ ಹೈಕಮಾಂಡ್ ಅಂತ ಬಟ್ ನಿಮ್ಮ ಕ್ಯಾಬಿನೆಟ್ ಅಲ್ಲಿರುವವರು ಪರಮೇಶ್ವರ್ ಆಗ್ಬಹುದು ಮುನಿಯಪ್ಪ ಆಗ್ಬೋದು ಡಿಕೆಶಿ ಆಗ್ಬಹುದು ಈ ತರದ ಟಾಕ್ ಗಳು ಯಾಕೆ ಅಂತ ನೀವೇ ಹೇಳಿದ್ಮೇಲೆ ಏನಂತ ಪರಮೇಶ್ವರ್ ಅವರು ಹೇಳ್ತಾರೆ ಡಿ ಕೆ ಸಿ ಸ್ಟ್ರಾಂಗ್ ಇದ್ದಾರೆ ಅಂತ ಕೆ ಎಚ್ ಮುನಿಯಪ್ಪ ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿದ್ದೇನೆ ಅಂತ ಪರಮೇಶ್ವರ್ ಅವರು ಹೇಳ್ತಾರೆ ಮುನಿಯಪ್ಪ ಯಾಕೆ ಸ್ಪರ್ಧೆಯಲ್ಲಿ ಸ್ಪರ್ಧೆಯಲ್ಲಿರೋರಿಗೆ ನಾವು ತಕ್ಷಕ್ಕಾಗೋದಿಲ್ಲ ಸ್ಪರ್ಧೆಯಲ್ಲಿ ಇರಬೇಡಿ ಅಂತೂ ಹೇಳೋಕ್ಕಾಗಲ್ಲ ಪ್ರಜಾಪ್ರಭುತ್ವ ಹಕ್ಕು ಸಿ ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಲಿಕ್ಕೆ ಐಕಮ್ ಅಲ್ಟಿಮೇ ಅಂತಿಮವಾಗಿ